ಈ ಲಿಸ್ಟ್ನಲ್ಲಿರುವ ಕೊನೆಯ ನಟಿಯ ವಿದ್ಯಾಭ್ಯಾಸ ಕೇಳಿದ್ರೆ ನೀವು ನಿಜಕ್ಕೂ ಅಚ್ಚರಿ ಪಡ್ತೀರಾ.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ನಮಸ್ಕಾರ ಸ್ನೇಹಿತರೆ, ನಾವು ಸಾಮಾನ್ಯವಾಗಿ ಸಿನಿಮಾ ಅಥವಾ ಸೀರಿಯಲ್ ನಟಿಯರನ್ನು ನೋಡಿದಾಗ ಅವರು ಕೇವಲ ಅಭಿನಯಕ್ಕೆ ಮಾತ್ರ ಸೀಮಿತ, ಓದಿನಲ್ಲಿ ಅಷ್ಟಕ್ಕಷ್ಟೇ ಇರ್ಬೋದು ಅಂದುಕೊಳ್ತೇವೆ ಅಲ್ವಾ? ಆದರೆ ಕನ್ನಡ ಕಿರುತೆರೆಯಲ್ಲಿರುವ ಹಲವು ನಟಿಯರು ವಿದ್ಯಾಭ್ಯಾಸದಲ್ಲಿ ಗೋಲ್ಡ್ ಮೆಡಲ್ ಮತ್ತು ದೊಡ್ಡ ದೊಡ್ಡ ಪದವಿಗಳನ್ನು ಪಡೆದಿದ್ದಾರೆ ಅನ್ನೋದು ನಿಮಗೆ ಗೊತ್ತಾ? ಬಣ್ಣದ ಲೋಕದ ಗ್ಲಾಮರ್ ನಡುವೆಯೂ ಇವರು ಎಷ್ಟು ಓದಿದ್ದಾರೆ, ಯಾವ ಪದವಿ ಪಡೆದಿದ್ದಾರೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ನೋಡೋಣ. ಈ ಲಿಸ್ಟ್ನಲ್ಲಿರುವ ಕೊನೆಯ ನಟಿಯ ವಿದ್ಯಾಭ್ಯಾಸ ಕೇಳಿದ್ರೆ ನೀವು ನಿಜಕ್ಕೂ ಅಚ್ಚರಿ ಪಡ್ತೀರಾ. ಮೊದಲನೆಯದಾಗಿ ನಮ್ಮ ನೆಚ್ಚಿನ ಕನ್ನಡತಿ Ranjani Raghavan. ರಂಜನಿ ಅವರು ಕೇವಲ ಅದ್ಭುತ ನಟಿಯಷ್ಟೇ ಅಲ್ಲ, ಶಿಕ್ಷಣಕ್ಕೂ ಅಷ್ಟೇ ಮಹತ್ವ ನೀಡಿದವರು. ಇವರು BCom ಮುಗಿಸಿದ ನಂತರ ಪ್ರತಿಷ್ಠಿತ ಸಂಸ್ಥೆಯಲ್ಲಿ MBA ಪದವಿ ಪಡೆದಿದ್ದಾರೆ. ಅಷ್ಟೇ ಅಲ್ಲ, ಇವರು ಸಾಹಿತ್ಯದ ಮೇಲೆ ಅಪಾರ ಆಸಕ್ತಿ ಹೊಂದಿದ್ದು ಈಗಾಗಲೇ ಕೆಲವು ಪುಸ್ತಕಗಳನ್ನು ಕೂಡ ಬರೆದಿದ್ದಾರೆ. ಇವರ ಕನ್ನಡದ ಮೇಲಿನ ಹಿಡಿತಕ್ಕೆ ಇವರ ಓದಿನ ಹಸಿವೇ ಕಾರಣ ಅಂದರೆ ತಪ್ಪಾಗಲ್ಲ. ಇನ್ನು ಅಗ್ನಿಸಾಕ್ಷಿ ಖ್ಯಾತಿಯ Vaishnavi Gowda. ವೈಷ್ಣವಿ ಅವರು ಕೂಡ ಪದವೀಧರರು. ಇವರು ಮೌಂಟ್ ಕಾರ್ಮೆಲ್ ಕಾಲೇಜಿನಲ್ಲಿ ತಮ್ಮ ವಿದ್ಯಾಭ್ಯಾಸ ಮುಗಿಸಿದ್ದಾರೆ. ಹಾಗೆಯೇ ಲಕ್ಷ್ಮೀ ಬಾರಮ್ಮ ಖ್ಯಾತಿಯ ಕವಿತಾ ಗೌಡ ಅವರು, ಇವರು ಕೂಡ ಕಲೆ ಮತ್ತು ನೃತ್ಯದ ಜೊತೆಗೆ ತಮ್ಮ ಪದವಿಯನ್ನು ಯಶಸ್ವಿಯಾಗಿ ಪೂರೈಸಿದ್ದಾರೆ. ಈ ನಟಿಯರು ಶೂಟಿಂಗ್ ಬಿಡುವಿನ ನಡುವೆಯೂ ಪರೀಕ್ಷೆ ಬರೆದು ಡಿಗ್ರಿ ಪಡೆದವರು ಅನ್ನೋದು ವಿಶೇಷ.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ, ಏನನ್ನು ಸಾಧಿಸಿರೋ ಸಂತೋಷ.
ಇನ್ನು ಸದ್ಯದ ಟ್ರೆಂಡಿಂಗ್ ನಟಿ Meghana Shetty, ಇವರು BBA ಪದವೀಧರೆ. ಹಾಗೆಯೇ ಕಮಲಿ ಸೀರಿಯಲ್ ಖ್ಯಾತಿಯ ಅಮೂಲ್ಯ ಗೌಡ ಅವರು ಕೂಡ ಇಂಜಿನಿಯರಿಂಗ್ ಹಿನ್ನೆಲೆಯಿಂದ ಬಂದವರು. ಹೌದು, ನಟನೆಯ ಮೋಹ ಇವರನ್ನ ಇಲ್ಲಿಗೆ ಕರೆತಂದಿದ್ರು. ಶಿಕ್ಷಣದ ವಿಚಾರದಲ್ಲಿ ಇವರು ಯಾವತ್ತೂ ರಾಜಿ ಮಾಡಿಕೊಂಡವರಲ್ಲ.
Okay, all right, okay, all right.
ಇನ್ನು ಹಲವು ಸೀರಿಯಲ್ಗಳಲ್ಲಿ ನಟಿಸಿರುವ ಸುಕೃತಾ ನಾಗ್ ಅವರ ಬಗ್ಗೆ ನಿಮಗೆ ಗೊತ್ತಾ? ಇವರು ಕೂಡ ಉತ್ತಮ ವಿದ್ಯಾಭ್ಯಾಸ ಹೊಂದಿದ್ದಾರೆ. ಮುಖ್ಯವಾಗಿ ಗಮನಿಸಬೇಕಾದ ಅಂಶ ಅಂದರೆ, ಇಂದಿನ ಕಾಲದ ನಟಿಯರು ನಟನೆಯನ್ನೇ ವೃತ್ತಿಯನ್ನಾಗಿ ಮಾಡಿಕೊಂಡಿದ್ರು, ಬ್ಯಾಕಪ್ ಪ್ಲಾನ್ ಆಗಿ ದೊಡ್ಡ ದೊಡ್ಡ ಡಿಗ್ರಿಗಳನ್ನು ಕೈಯಲ್ಲಿ ಇಟ್ಕೊಂಡಿದ್ದಾರೆ. ಇದು ಇಂದಿನ ಯುವ ಪೀಳಿಗೆಗೆ ಒಂದು ದೊಡ್ಡ ಸ್ಫೂರ್ತಿಯೇ ಸರಿ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಕಿರುತೆರೆ ನಟಿಯರು ಕೇವಲ ಸುಂದರಿಯರಷ್ಟೇ ಅಲ್ಲ, ಬುದ್ಧಿವಂತರು ಕೂಡ. ಇವರಲ್ಲಿ ನಿಮ್ಮ ಫೇವ್ರೆಟ್ ನಟಿ ಯಾರು ಮತ್ತು ಅವರ ನಟನೆಯ ಜೊತೆಗೆ ಅವರ ಓದಿನ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಮಾಡಿ ತಿಳಿಸಿ. ಈ ಮಾಹಿತಿ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.
ಅಷ್ಟೇ.